NEET ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. ಈ ನಡುವೆ ನಿರಂತರವಾದಂತಹ ತನಿಖೆಯ ಪರಿಣಾಮ ಇದೀಗ ಒಬ್ಬ ವ್ಯಕ್ತಿಯ ಬಂಧನ ಕೂಡ ಆಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತಾ ಇರುವಂತಹ ಸಿಬಿಐ ಮೊದಲ ಬಾರಿಗೆ ಓರ್ವ ಆರೋಪಿಯನ್ನ ಬಂಧಿಸಿದೆ. ಮನೀಶ್ ಪ್ರಕಾಶ್ ಬಂಧಿತ ಆರೋಪಿ. ಮನೀಶ್ ಪ್ರಕಾಶ್ ಹಾಗೂ ಆಶುತೋಷ್ ಕುಮಾರ್ ವಿಚಾರಣೆಯನ್ನ ನಡೆಸಲಾಗಿದೆ. ಮನೀಶ್ ಪ್ರಕಾಶ್ ಎಂಬಾತನನ್ನ ಈಗಾಗಲೇ ಬಂಧಿಸಲಾಗಿದೆ ಅನ್ನುವಂಥ ಮಾಹಿತಿಯನ್ನ ಸಿಬಿಐ ಹಂಚಿಕೊಂಡಿದೆ. ಮನೀಶ್ ಪ್ರಕಾಶ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಾನೆ. ಪಾಟ್ನಾದಲ್ಲಿ ನಡೆದಂತಹ ಅಕ್ರಮದಲ್ಲಿ ಈತನ ಪಾತ್ರ ಇರೋದು ಸಿಬಿಐಗೆ ಗೊತ್ತಾಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.